ಮತ್ತೊಂದು ಕಡೆ ರೇಣುಕಾಸ್ವಾಮಿ ಅವರ ಮನೆಗೆ ಫಿಲ್ಮ್ ಚೇಂಬರ್ಗೆ ಸಂಬಂಧಪಟ್ಟ ಹಾಗಿನ ಪದಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಚೆಕ್ ಅನ್ನ ಕೂಡ ಹಸ್ತಾಂತರ ಮಾಡಲಾಗಿದೆ. ಫಿಲ್ಮ್ ಚೇಂಬರ್ನಿಂದ ಮತ್ತಷ್ಟು ಹಣ ನೀಡೋದಾಗಿ ಅವರಿಗೆ ಭರವಸೆ ಕೂಡ ಕೊಡಲಾಗಿದೆ. ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೆ ಪದಾಧಿಕಾರಿಗಳು ಹೀಗೆ ಸಾಂತ್ವನವನ್ನ ಹೇಳಿದ್ದಾರೆ. ಫಿಲ್ಮ್ ಚೇಂಬರ್ ಪದಾಧಿಕಾರಿಗಳ ಮುಂದೆ ಮೃತನ ತಂದೆ ಈ ಸಂದರ್ಭದಲ್ಲಿ ಬಹಳ ಕಣ್ಣೀರ್ ಹಾಕಿದ್ರು. ಕೊಲೆಗೆ ಕಾರಣ ಆದಂತವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತಾನೂ ಕೂಡ ಆಗ್ರಹಿಸಿತು.
ಚಿತ್ರೋದ್ಯಮದಿಂದ
ಶಿಕ್ಷೆ ಆಗ್ಲಿ, ನೀವು ಆರೋಗ್ಯ ನೋಡ್ಕೊಳ್ಳಿ ಅಂತ ಫಿಲ್ಮ್ ಚೇಂಬರ್ನ ತಂಡ ಹೇಳುತ್ತೆ. ಸೊ ಚಿತ್ರದುರ್ಗದ we are S ಬಡಾವಣೆಯಲ್ಲಿರುವಂತಹ ರೇಣುಕಾಸ್ವಾಮಿ ಅವರ ಮನೆಗೆ ಫಿಲ್ಮ್ ಚೇಂಬರ್ ಸಂಬಂಧಪಟ್ಟಾಗಿನ ಸದಸ್ಯರುಗಳು ತೆರಳಿ ಇವತ್ತು ಸಾಂತ್ವನ ಹೇಳೋ ಪ್ರಯತ್ನವನ್ನ ಪಟ್ಟಿದ್ದಾರೆ.
ಆಯ್ತು, ನಮ್ಮಿಂದ ಬಿಟ್ಟು ಹೋದ.
ಕೈ ಬಿಡಿ, ಕೈ ಬಿಡಿ.
ಏ ಕರ್ದು ಇನ್ನೊಂದ್ ಬರ್ರಿ.
ಏ ಕ್ಯಾಮ್ರಾ ಯಾಕೆ ಕಾಣುತ್ತೆ?
ಅವ್ರಿಗೊಂದು ಅಕೌಂಟಿಗೆ ಕೊಡ್ತಾ ಇದ್ದೀವಿ.
ಇದು ಅವ್ರದ್ದು ಫಾದರ್ ಮದರ್ಗೆ
ಕೊಟ್ಟು ಕೊಟ್ಟು
ನಿಮಿಷ ಹಂಗೆ.
ಫಾದರ್ ಮದರ್
ವಾಣಿಜ್ಯ ಮಂಡಳ ಪರವಾಗಿ, ಚಿತ್ರೋದ್ಯಮ ಪರವಾಗಿ ಅವ್ರ ತಂದೆ ತಾಯಿಗಳ ಹಸ್ತಾಂತರ ಮಾಡ್ತಾ ಇದ್ದೀವಿ.
ಇದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ನಾನು ಎಲ್ಲ ಹಿರಿಯರಲ್ಲಿ ನಾನು ಮನವಿ ಮಾಡ್ಕೊಳ್ತಾ.
ಕೈ ಬಿಡಿ, ಕೈ ಬಿಡಿ.
ಏ ಕ್ಯಾಮ್ರಾ ಯಾಕೆ ಕಾಣುತ್ತೆ?
ಅವ್ರಿಗೊಂದು ಅಕೌಂಟಿಗೆ ಕೊಡ್ತಾ ಇದ್ದೀವಿ.
ಇದು ಅವ್ರದ್ದು ಫಾದರ್ ಮದರ್ಗೆ.
ಕೊಟ್ಟು ಕೊಟ್ಟು.
ಹೀಗೆ ಫಿಲ್ಮ್ ಚೇಂಬರ್ಗೆ ಸಂಬಂಧಪಟ್ಟ ಹಾಗೆ ಅವರು ಫಿಲ್ಮ್ ಚೇಂಬರ್ ವತಿಯಿಂದ ಐದು ಲಕ್ಷ ರೂಪಾಯಿ ಪರಿಹಾರದ ರೂಪದಲ್ಲಿ ನೀಡಲಾಗಿದೆ. ಹಾಗೆ ರೇಣುಕಾ ಅವರ ಕುಟುಂಬಕ್ಕೆ ಜ್ಯುವೆಲರಿ ಅಸೋಸಿಯೇಷನ್ ಕೂಡ ಸಾಂತ್ವನವನ್ನ ಹೇಳಿದೆ. ಮೈಸೂರು ಜ್ಯುವೆಲರಿ ಅಸೋಸಿಯೇಷನ್ನ ಸದಸ್ಯರು ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ್ದಾರೆ. ಕೇವಲ ಸಾಂತ್ವನ ಹೇಳಿರುವಂತದ್ದು ಮಾತ್ರ ಅಲ್ಲ, ತಮ್ಮದೊಂದು ಅರವತ್ತು ಸಾವಿರ ರೂಪಾಯಿಯಷ್ಟು ಚೆಕ್ ಅನ್ನ ಕೂಡ ಕೊಟ್ಟಿದ್ದಾರೆ, ಅವರಿಗೆ ಏನಾದರೂ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕಾಗಿ. ಅಸೋಸಿಯೇಷನ್ ಅಧ್ಯಕ್ಷ ಜಿ ಎಂ ಮಹೇಶ್ ಹಾಗೆ ತಂಡದಿಂದ ರೇಣುಕಾಸ್ವಾಮಿ ಅವರ ಕುಟುಂಬವನ್ನ ಭೇಟಿ ಮಾಡಿ ಅವರಿಗೊಂದು ಪರಿಹಾರದ ರೂಪದಲ್ಲಿ ಒಂದು ಚೆಕ್ ಅನ್ನ ಕೊಟ್ಟು ಅರವತ್ತು ಸಾವಿರ ರೂಪಾಯಿಯಷ್ಟು ಅವ್ರಿಗೇನಾದ್ರು ಒಂದು ಅನುಕೂಲಕ್ಕೆ ಬರಲಿ ಅನ್ನುವಂಥ ರೀತಿಯಾಗಿ ಒಂದು ಸಹಾಯವನ್ನ, ತಮ್ಮ ಕೈಲಾದಂಥ ಸಹಾಯವನ್ನ ಮಾಡಿದ್ದಾರೆ.
ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಬಂದಿದ್ದಾರೆ. ಎಲ್ಲ ನಮ್ಮ ಮೈಸೂರಿಂದ ಬಂದಿದ್ದೀವಿ. ಇವರ ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ.
ಇಲ್ಲಿ ದ ಒಬ್ಬ ನಟ ಅಥವಾ ಸಾಮಾನ್ಯ ಪ್ರಜೆ ಅಥವಾ ಕ್ರೂರಿ ಅಂತ ಬರಲ್ಲ. ಈ ಕ್ರೂರಿಯನ್ನು ಎಲ್ಲರೂ ಸಾಮಾನ್ಯ ಜನರಾಗಿ ನಾವು ಭಾರತೀಯ ಪ್ರಜೆದ ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಖಂಡಿಸಲೇಬೇಕಾದಂಥ ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ. ಒಬ್ಬ ಮಾನವನ ಗುಣ ಅದು ಮಾನವೀಯತೆ. ಆ ಕ್ರೌರ್ಯವನ್ನು ಮರೆದಾಗ ಅವ್ರಿಗೆ ತಕ್ಕ ಸಾಕ್ಷಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಮತ್ತು ನಮ್ಮ ಸ್ನೇಹಿತರುಗಳೆಲ್ಲರೂ ನಾವು ಮೈಸೂರು ಜಿಲ್ಲೆಯಿಂದ ಬಂದಿದ್ದೀವಿ. ಏನು ರೇಣುಕಾಸ್ವಾಮಿಯವರ ಹತ್ಯೆ ಆಯಿತು, ಅವರ ಕುಟುಂಬ ವರ್ಗಕ್ಕೆ ಒಂದು ಸಾಂತ್ವನವನ್ನು, ಆತ್ಮಸ್ಥೈರ್ಯವನ್ನು ತುಂಬಬೇಕು, ಆ ನೋವಿನಲ್ಲಿ ಇಂದ ಹೊರಗೆ ಬರಲಿ ಅನ್ನೋ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದ್ದೀವಿ. ನಮ್ಮ ಕೈಲಾದಷ್ಟು ಒಂದು ಸಹಾಯವನ್ನು ಮಾಡಿದ್ದೀವಿ. ನಾ ಜನಗಳಲ್ಲಿ.